ಇನ್ನು ಎ ಫಿಲ್ಮ್ ಬಗ್ಗೆ ಮಾತಾಡ್ತಾ ಇರೋದ್ರಿಂದ ಆಗ ಆಗಿರುವಂಥ ಒಂದು ಇನ್ಸಿಡೆಂಟ್ ತುಂಬಾ ನಿಮ್ಗೆ ನೆನಪಿರುವಂಥದ್ದು, ಅವಾಗ ಪದೇ ಪದೇ ಆ ಇನ್ಸಿಡೆಂಟ್ ನೆನ್ಪು ಮಾಡ್ಕೊಳ್ಳುವಂಥದ್ದು ಯಾವ್ದಾದ್ರು ಹೇಳ್ಬೋದಾ ನಮ್ಗೆ?
ಇಲ್ಲ, ತುಂಬ ಏನೋ ಸ್ಟಾರ್ಟಿಂಗೇ ಒಂದು ವಿಚಿತ್ರವಾಗಿದಾಯ್ತದು. ಆ ಸಿನಿಮಾ ಪ್ರೊಡ್ಯೂಸರ್ ಬಂದು ಈ ಥರ ನೀವೇ ಹೀರೋ, ನೀವು ಮಾಡ್ಬೇಕು ನಮ್ಗೊಂದು ಪಿಕ್ಚರು, ನಾವೆಲ್ಲ ಸೇರಿ ಪ್ರೊಡಕ್ಷನ್ ಮಾಡ್ತೀವಿ ಅದು ಇದು ಅಂತ ಹೇಳಿದ್ರು. ಅವಾಗ ಹೊರಟ್ವಿ ನಾವೆಲ್ಲ, ಏನಪ್ಪ ಈ ಥರ ಕೇಳ್ತೀಯಾರ ಇವಾಗ, ನಾನೇ ಮಾಡಿದ್ರೆ ಹೆಂಗಿರುತ್ತೆ ಅಂತ ಡಿಸ್ಕಸ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಮುಂದ್ಗಡೆ ಒಂದು ಲಾರಿ ಇತ್ತು, ಟಪ್ ಅಂತ ಬ್ರೇಕ್ ಹಾಕಿದ್ರು ಅವರು. ನಾನು ಹೋಗಿ ಡಬಕ್ ಅಂತ ಒಳಗೆ ನುಗ್ಗಿಸ್ಬಿಟ್ಟೆ. <laughs> ಬ್ರೇಕ್ ಹಾಕೋದು ಕಾರೇ ಒಳಗಡೆ ಹೊರ್ಟೋಯ್ತು. ಒಂದು ಆಕ್ಸಿಡೆಂಟ್ ಅದು. ಲಾರಿಗೇನು ಇದಾಗಿಲ್ಲ, ನಮ್ಮ ಕಾರಿಗೆ ತುಂಬ ಡ್ಯಾಮೇಜ್ ಆಗಿತ್ತು. ಓಕೆ ಅಂದ್ಬಿಟ್ಟು ವಾಪಸ್ ತಗೊಂಡು ವಾಪಸ್ ಬರ್ತಾ, ಏನೇ ಇದು ಇನ್ನೂ ಸ್ಟಾರ್ಟಿಂಗೇ ಈ ಥರ ಆಗ್ತಾ ಇದೆ ಅಂತ ಮಾತಾಡ್ಕೊಂಡು ಹಿಂಗೆ ಟರ್ನ್ ಆಗ್ತಾ ಇದ್ದೀವಿ.
ಒಬ್ಬ
ಎದುರುಗಡೆ ಒಬ್ಬರು ದೇವಸ್ಥಾನದವರು ಅರ್ಚಕರು ಸ್ಕೂಟ್ರಲ್ಲಿ ಬರ್ತಾ ಇದ್ರು. ಬಂದು ಡಮಾರ್ ಅಂತ ಹೊಡೆದ್ರು, ಬಾನೆಟ್ ಮೇಲೆ ಬಿದ್ದೋದ್ರು.
ಮೈ ಗಾಡ್.
ಎಲ್ಲರೂ ಏ ಬೇಡಪ್ಪ ಈ ಪಿಕ್ಚರ್ ಏನೋ ಈ ಬಿಗಿನಿಂಗೇ ಹಿಂಗಿದೆ. ಅವಾಗ ನನಗನ್ಸಿದ್ದು ಇಲ್ಲ ಮಾಡಲೇಬೇಕು ಈ ಪಿಕ್ಚರ್. ಅಲ್ಲಿವರೆಗೂ ನಾನು ಡಿಸೈಡ್ ಮಾಡಿರಲಿಲ್ಲ ಮಾಡಬೇಕೋ ಬೇಡವೋ ಅಂತ. ಅದೆರಡು ಇದಾದ್ರ ಮೇಲೆ ಮಾಡಲೇಬೇಕು ಅಂತ
ಏನಾಗುತ್ತೆ ನೋಡೇ ಬಿಡೋಣ.
ನೋಡೇ ಬಿಡೋಣ ಅಂತ.
ಓಕೆ,
ಸೊ ಆ ಥರ ಅದು ಇವತ್ತಿಗೂ ನೆನಪಲ್ಲಿದೆ ನನಗೆ ಇದು ಸ್ಟಾರ್ಟ್ ಮಾಡಿದಾಗ.
ಹಾ, ವೆರಿ ನೈಸ್.
ಹ್ಞೂ
ಸೊ ಆ ಮೂಮೆಂಟ್ ಇವಾಗ ಜ್ಞಾಪಕ ಮಾಡ್ಕೊಂಡ್ರೆ ತುಂಬಾ ಫನ್ನಿ ಅನ್ಸುತ್ತೆ ಸಮ್ ಟೈಮ್.
ಹೌದು.
ಬಟ್ ಅದೇ ರೀತಿಯಾಗಿ ಏನಾಗುತ್ತೋ ನೋಡೋಣ ಅಂತ್ರಿ, ಬಟ್ ಯಾವ ರೇಂಜಿಗೆ ಅದು ಹಿಟ್ ಆಯ್ತು ಅಲ್ವಾ?
ಇಲ್ಲ ನೋಡಿ, ಅದಕ್ಕೆ ಅನ್ನೋದು ನಾವು ಕೆಲವೆಲ್ಲ ಅನ್ಕೊಂತೀವಿ ಇದು ಅಪಶಕನ ನಮ್ಗಿದು ಅಂತ. ಒಂದು ಒಳ್ಳೆ ಕೆಲಸಕ್ಕೆ ಹೊರಟಾಗ ಆ ಥರದ್ದೆಲ್ಲ ಬಂದಾಗ ಪಾಸಿಟಿವ್ ಆಗೇ ತಗೊಂಡು ಹೋಗ್ಬೇಕು ಆ್ಯಕ್ಚುಲಿ.
ಹ್ಮ್, ನಿಜ ಸರ್.
ಹೌದು.
ಓಕೆ, ಇವಾಗ ಅಂದ್ರೆ ನಾನು ಸಿನಿಮಾ ರಿಲೀಸ್ಗಳ ಬಗ್ಗೆ ಮಾತಾಡ್ತೀನಿ. ಆ ಮುಂಚೆ ಇರುವಂತ ಕ್ರೇಜ್ ಅವಾಗ ಅಂದ್ರೆ ಇವಾಗ್ಲೂ ಇದೆ, ಬಟ್ ಸಮ್ ಟೈಮ್ ನಮ್ಮ ಕನ್ನಡ ಸಿನಿಮಾಗಳಿಗೆ ಅಷ್ಟೊಂದು ಇವಾಗ ಆ ಜನ ಸೇರದೇ ಇರ್ಬೋದು, ಅಥವಾ ಮುಂಚೆ ಸಿಗೋಷ್ಟು ಆ ಪ್ರಾಧಾನ್ಯತೆ ಸಿಗ್ತಾ ಇಲ್ಲ ಅಂತ ಒಂದು ಕೊರಗುಗಳು ಅವಾಗ ಅವಾಗ ಕಾಣಿಸ್ತಾ ಇರುತ್ತೆ. ಸೊ ಇವಾಗ ರೀ ರಿಲೀಸ್ ಆಗ್ತಾ ಇರೋದ್ರಿಂದ ಜನ ಬರ್ತಾರ ಹೇಗೆ, ಏನು, ಯಾವ ರೀತಿ ಎಕ್ಸ್ಪೆಕ್ಟೇಷನ್ಸ್ ನೀವು ಇಟ್ಕೊಂಡಿದ್ದೀರಾ?
ಇಲ್ಲ ಖಂಡಿತ ನೋಡಿ, ಈಗ ಹೇಳಿದ್ರು ಪ್ರಸನ್ನ ಆಲ್ರೆಡಿ ಮೂರು ಶೋ ಹೌಸ್ಫುಲ್ ಆಗ್ಬಿಟ್ಟಿದೆ ಅಂತ.
ಹಾ,
ಸೊ ಆ ಥರ ಏನಿಲ್ಲ, ಖಂಡಿತ ಜನ ಬರ್ತಾರೆ. ಸಿ, ಇವಾಗ ನಾವು ಬೇರೆ ಇಂಡಸ್ಟ್ರಿ ಅವ್ರು ಹೇಳ್ತಾ ಇರ್ತಾರೆ, ನೀವು ಕನ್ನಡ ಇಂಡಸ್ಟ್ರಿ ಭಾಳ ಚೆನ್ನಾಗಿದೆ, ನಮ್ಮ ಇಂಡಸ್ಟ್ರಿ ಸ್ವಲ್ಪ ಇದಿದೆ ಅಂತ. ನೀವು ತಮಿಳು ಇಂಡಸ್ಟ್ರಿ ಅವರು ಏ ಇಲ್ಲ ತೆಲುಗು ಇಂಡಸ್ಟ್ರಿ ಭಾಳ ಚೆನ್ನಾಗಿದೆ ಅಂತ, ಬಾಂಬೆ ಇಂಡಸ್ಟ್ರಿ ಇಲ್ಲ ಮಲಯಾಳಂ ಇಂಡಸ್ಟ್ರಿ ಚೆನ್ನಾಗಿದೆ.
ನಮ್ದೇ ಬೇಕು ಅಂತ.
ಸೊ ಆ ಥರ ಎಲ್ಲ ಎಲ್ಲ ಇಂಡಸ್ಟ್ರಿ ಒಂದೊಂದು ಟೈಮಲ್ಲಿ ಒಂದೊಂದು ಇದಾಗತ್ತೆ ಆ್ಯಕ್ಚುಲಿ.
ಹ್ಮ್
ಸೊ ಆ ಥರ ಏನಿಲ್ಲ, ಜನಕ್ಕೆ ಒಂದು ಅದ್ಭುತವಾದ ಸಿನಿಮಾ ಬಂದಾಗ ಯಾವತ್ತೂ ಕೈ ಬಿಟ್ಟಿಲ್ಲ ಜನ, ಯಾವತ್ತೂ ಅವರೇ ಕರೆಕ್ಟ್.
ಹ್ಮ್ ನಿಜ
ನಾವೇನೋ ತಪ್ಪು ಮಾಡ್ಬೋದು, ಅವ್ರು ತಪ್ಪು ಮಾಡಲ್ಲ.
ನಿಜ.
ಒಳ್ಳೆ ಚಿತ್ರಗಳು ಯಾವತ್ತೂ ಪ್ರೋತ್ಸಾಹ ಕೊಟ್ಟೇ ಕೊಡ್ತಾರೆ ಜನ.
ನಾವ್ ಅದನ್ನ ಹೇಗೆ ಕನ್ವೆ ಮಾಡ್ತೀವಿ ಜನರಿಗೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಅಂತೀರಾ?
ಇಲ್ಲ ಖಂಡಿತ ಖಂಡಿತ. ಯಾಕಂದರೆ ಅವ್ರು ಹೊಸ್ದೇನೋ ಬೇಕಾಗಿರುತ್ತೆ, ನಮ್ಗೇನೋ ಏನು ನನಗೆ ಚೆನ್ನಾಗಿರೋದಿಲ್ಲ ಜನಕ್ಕೆ ಚೆನ್ನಾಗಿರ್ಬೇಕು ಅಂತ ಏನಿಲ್ಲ ಅಲ್ವಾ?
ಹ್ಮ್ ಹ್ಮ್ ಹೌದು.
ನನಗೆ ಕರೆಕ್ಟ್, ನಾನು ಅದ್ಭುತವಾದ ಸಿನಿಮಾ ಮಾಡಿದ್ದೀನಿ ಅಂತ ಅನ್ಸ್ಬೋದು ನನಗೆ. ಬಟ್ ಅಕಸ್ಮಾತ್ ಆಗಲಿಲ್ಲ ಅಂದರೆ ನಾವು ಮತ್ತೆ ಹುಡ್ಕೊಬೇಕು ನಮ್ಮನ್ನು, ನಮ್ಗೆ ಏನೋ ತಪ್ಪಾಗಿದೆ, ಏನೋ ಸರಿ ಮಾಡಬೇಕು ಅಂತ. ಆ ಥರ ಒಂದು ಆತ್ಮವಿಮರ್ಶೆ ಮಾಡ್ಕೊತಾನೆ ಇರಬೇಕು. ಹಂಗಂತ ಕೆಲವು ಸತಿ ಹೇಳೋಕ್ಕಾಗಲ್ಲ, ಕೆಲವರು ಒಳ್ಳೆ ಸಿನಿಮಾಗಳು ಮಾಡಿನೂ ಕೂಡ ಕೆಲವು ಸತಿ ಜನ ಬರ್ದೇನೆ ಸ್ವಲ್ಪ ಆಗಿರ್ಬೋದು. ಯಾಕಂದರೆ because of so many other reasons, election time ಅಥವಾ ಇನ್ನೇನೇನೋ ಬೇರೆ ರೀಸನ್ಗಳು ಏನೇನೋ ಇರ್ತದೆ, ಅದು ಹೇಳೋಕ್ಕಾಗಲ್ಲ.
hmm ಹೌದು.
ಒಂದು ಸಿನಿಮಾ ಎಲ್ಲ ಕೂಡ ಬಂದಾಗಲೇ ಅದ್ಭುತ ಮಿರಾಕಲ್ಸ್ ಆಗೋದು.
ಹ್ಮ್ <laughs> ನಿಜ ಸರ್, ನಿಜ.